ಚಿಂತಾಮಣಿಯಲ್ಲಿ ಕೋಚಿಮೂಲ್ನಿಂದ ಕ್ಷೀರ ಮಹೋತ್ಸವ ಕಾರ್ಯಕ್ರಮ. ಚಿಂತಾಮಣಿ ನಗರದ ಪಾಲಿಟೆಕ್ನಿಕ್ ಕಾಲೇಜು ಮೈದಾನದಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲಾ ಸಹಕಾರಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಒಕ್ಕೂಟ, ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆ ವತಿಯಿಂದ ಆಯೋಜಿಸಿದ್ದ ಕ್ಷೀರ ಮಹೋತ್ಸವ ಕಾರ್ಯಕ್ರಮದಲ್ಲಿ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ರವರು ಪಾಲ್ಗೊಂಡು ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ಈ ಹಿಂದೆ ಆಡಳಿತ ನಡೆಸಿದ ಒಕ್ಕೂಟಗಳು ಹಸು ಮೃತಪಟ್ಟರೆ 30,000 ಕೊಡುತ್ತಿತ್ತು. ಈಗಿನ ಒಕ್ಕೂಟ 70,000 ಕೊಡಲು ತೀರ್ಮಾನಿಸಿದೆ. ಇಂತಹ ಅನೇಕ ರೈತಪರ ಏಳಿಗೆ ಬಯಸುವ ತೀರ್ಮಾನಗಳು ತೆಗೆದುಕೊಂಡಿದೆ. ವಿರೋಧ ಪಕ್ಷದ ನಾಯಕರು ರೈತನ ಬದುಕಿನ ಜೊತೆ ಚೆಲ್ಲಾಟ ಮಾಡುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಹಿಂದೆ ಆಡಳಿತ ನಡೆಸಿದ ಬಿಜೆಪಿ ಸರ್ಕಾರ 700 ಕೋಟಿ ಬಾಕಿ ಇಟ್ಟು ಹೊರೆ ಇಟ್ಟಿತ್ತು. ಬಜೆಟ್ನಲ್ಲಿ 300 ಕೋಟಿ ಹಣ ತೆಗೆಸಿದೆ. ರೈತರಿಗೆ ನೀಡಿದ 5 ರು ಪ್ರೋತ್ಸಾಹಧನ ಬಿಜೆಪಿ ನಿಲ್ಲಿಸಿತ್ತು. ಈಗಿನ ಕಾಂಗ್ರೆಸ್ ಸರ್ಕಾರ 5 ರು ಪ್ರೋತ್ಸಾಹಧನ ನೀಡಲು ಮುಂದುವರಿಸಿದೆ. ರೈತರ ಹೈನೋದ್ಯಮ ಪ್ರೋತ್ಸಾಹಿಸುವ ಕ್ರಮ ಕೈಗೊಂಡಿದ್ದೇವೆ ಎಂದರು. ಕಾರ್ಯಕ್ರಮಕ್ಕೂ ಮೊದಲು ಜೆರ್ಸಿ ತಳಿ ಸೀಮೆ ಹಸು ಕರುಗಳ ಪ್ರದರ್ಶನ ಹಾಗೂ ಶ್ವಾನ ಪ್ರದರ್ಶನಕ್ಕೆ ಕಾರ್ಯಕ್ರಮಕ್ಕೆ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ರವರು ಚಾಲನೆ ನೀಡಿ ಪರಿಶೀಲನೆ ನಡೆಸಿದರು. ಕಾರ್ಯಕ್ರಮದಲ್ಲಿ ತಳಿ ಕರುಗಳಿಗೆ ಬಹುಮಾನಗಳನ್ನು ವಿತರಣೆ ಮಾಡಲಾಯಿತು ಹಾಗೂ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದ ಹಾಲು ಉತ್ಪಾದಕರ ಮಕ್ಕಳಿಗೆ ಬಹುಮಾನಗಳನ್ನು ನೀಡಿ ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಾಜಿ ಗೃಹ ಸಚಿವ ಎ ಚೌಡರೆಡ್ಡಿ, ಕೋಚಿಮುಲ್ ಅಧ್ಯಕ್ಷ ಹಾಗೂ ಮಾಲೂರು ಶಾಸಕ ಕೆವೈ ನಂಜೇಗೌಡ, ಕೋಚಿಮುಲ್ ನಿರ್ದೇಶಕ ಊಲವಾಡಿ ವೈಬಿ ಅಶ್ವತ್ಥನಾರಾಯಣ ಬಾಬು, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಶ್ರೀನಾಥ ಬಾಬು ಸೇರಿದಂತೆ ಹಾಲು ಒಕ್ಕೂಟಗಳ ಅಧಿಕಾರಿಗಳು, ರೈತ ಮುಖಂಡರುಗಳು ಮತ್ತಿತರರು ಭಾಗವಹಿಸಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಪೈಕಿ ಚಿಂತಾಮಣಿ ಮೊದಲ ಸ್ಥಾನವನ್ನ ಪಡ್ಕೊಂಡಿದೆ. ಸಾಮಾನ್ಯದ ಸಂಗತಿ ಅಲ್ಲ ಇದು. ಸಾಧನೆಯನ್ನ ಮಾಡಿರುವಂತಹ ಚಿಂತಾಮಣಿಯ ಹಾಲು ಉತ್ಪಾದಕರಿಗೆ ಹೆಮ್ಮೆಯ ಸಂಗತಿ ಇದು. ಇಂತಹ ಹೆಮ್ಮೆಯನ್ನ ಎಲ್ಲರೊಟ್ಟಿಗೆ ಆಚರಣೆ ಮಾಡಬೇಕು ಅನ್ನೋ ಸಂತೋಷದಿಂದಾನೇ ಈ ಕ್ಷೀರ ಮಹೋತ್ಸವ ಸಮಾರಂಭ ಹುಟ್ಟಿಕೊಂಡಿದೆ. ಈ ದಿನ ನಿಮ್ಮೆಲ್ಲರ ಸಮಕ್ಷಮದಲ್ಲಿ ಆಚರಣೆ ಆಗ್ತಾ ಇದೆ. ಡಾಕ್ಟರ್ ಸಿದ್ದರಾಮಣ್ಣ ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ. ಡಾಕ್ಟರ್ ಸಿದ್ದರಾಮಣ್ಣ.
ನಿರೀಕ್ಷೆ ಮಾಡಿರಲಿಲ್ಲ ಅಂತ ಕಾಣುತ್ತೆ, ಇಷ್ಟು ದೊಡ್ಡದಾಗಿ ಈ ಒಂದು ಹೈನೋದ್ಯಮ ಬೆಳೀತದೆ ಅಂತಕ್ಕಂಥದ್ದು.
ಚಿಂತಾಮಣಿಯಲ್ಲಿ ಪ್ರಪ್ರಥಮವಾಗಿ ಪ್ರಾರಂಭ ಮಾಡಿ ನಂತರ ರಾಜ್ಯದಲ್ಲೇ ಅಲ್ಲ, ಜಿಲ್ಲೆಯಲ್ಲೇ ಪ್ರಪ್ರಥಮವಾಗಿ ಶೀತಲಿ ಕೇಂದ್ರ, ಚಿಲ್ಲಿಂಗ್ ಸೆಂಟರ್, ತಾಲೂಕಿನ ವಿವಿಧ ಸಹಕಾರಿ ಸಂಘಗಳಿಂದ ಶೇಖರಣೆ ಮಾಡಿರ್ತಕ್ಕಂಥ ಹಾಲನ್ನ ಇಲ್ಲಿ ತಂದು ಶೀತಲ ಕೇಂದ್ರದಲ್ಲಿ ಇಟ್ಟು ನಂತರ ಕೋಲಾರ್ಗೆ ಅದನ್ನ ಕೊಂಡೊಯ್ತಕ್ಕಂಥ ಕೆಲಸ ಆಯ್ತು. ಇಡೀ ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ಅದು ಪ್ರಾರಂಭ ಆಯಿತು. ನಂತರ ಏನಿವತ್ತು ಮುಳಬಾಗಲ್ ರಸ್ತೆಯಲ್ಲಿ ಇರ್ತಕ್ಕಂಥ ಕೋಚಿಮುಲ್, ಕೋಮುಲ್ ಇವತ್ತು ಘಟಕ ಇದೆ, ಅದನ್ನ ಚಿಂತಾಮಣಿಯಲ್ಲೇ ಮಾಡಬೇಕು ಅಂತ ಹೇಳಿ ಆ ಸಂದರ್ಭದಲ್ಲಿ ನಮ್ಮ ತಂದೆಯವರು ಕುರಿಯನ್ ಅವರನ್ನ ಭೇಟಿ ಮಾಡಿ NDDB ಅವರ ಮುಖಾಂತರ ಚಿಂತಾಮಣಿಯಲ್ಲಿ ಆಗಬೇಕು, ಭೌಗೋಳಿಕವಾಗಿ ಚಿಂತಾಮಣಿ ಜಿಲ್ಲೆಯ ಅವಿಭಜಿತ ಕೋಲಾರ ಜಿಲ್ಲೆಯ ಮಧ್ಯಭಾಗದಲ್ಲಿದೆ, ರೈತರ ಹಾಲು ವ್ಯಾನ್ಗಳು ಬರ್ತಕ್ಕಂಥದ್ದು ಅಥವಾ ಏನಿವತ್ತು ವಾಹನಗಳು ತ್ವರಿತವಾಗಿ ಬರಲಿಕ್ಕೆ ಸಾಧ್ಯ ಇದೆ. ಒಂದು ಮೂಲೆಯಿಂದ ಇನ್ನೊಂದು ಮೂಲೆಗೆ ಹೋಗುವಂತ ಸಂದರ್ಭದಲ್ಲಿ ಹಾಲು ಕೆಟ್ಟತಕ್ಕಂಥ ಅವಕಾಶಗಳಿದಾವೆ ಅಂತ ಹೇಳಿ ಇಲ್ಲಿ ಮಾಡಬೇಕು ಅಂತಕ್ಕಂಥ ಪ್ರಯತ್ನ ಮಾಡಿದ್ರು. ಆದ್ರೆ ದುರಾದೃಷ್ಟ, ಆ ಸಂದರ್ಭದಲ್ಲಿ ಅವರು ಚುನಾವಣೆಯಲ್ಲಿ ಸೋತರು 1985ರ ಮಧ್ಯೆ. ನಂತರ ಸಿ ಮುನ್ಸ್ವಾಮಿಯವರು MD ಆಗಿದ್ದಂಥ ಸಂದರ್ಭದಲ್ಲಿ ಅವರ ಊರಿನ ಹತ್ರ ಅದನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಇದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಈಗ ತಮಗೆಲ್ರಿಗೂ ಗೊತ್ತಿದೆ, ತಾಲೂಕಿನಲ್ಲಿ 1,35,000 ಲೀಟರ್ಗಿಂತ ಹೆಚ್ಚು ಇವತ್ತು ಹಾಲು ಉತ್ಪಾದನೆ ಮಾಡೋದ್ರಲ್ಲಿ ನಮ್ಮ ತಾಲೂಕು ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಪ್ರಪ್ರಥಮ ಸ್ಥಾನಕ್ಕೆ ಹೋಗಿರ್ತಕ್ಕಂಥದ್ದಕ್ಕೆ ನಾನು ಸಮಸ್ತ ನಮ್ಮ ತಾಲೂಕಿನ ಎಲ್ಲ ಹೈನೋದ್ಯಮದಲ್ಲಿ ತೊಡಗಿರ್ತಕ್ಕಂಥ ಎಲ್ಲ ರೈತ ಮಹಿಳೆಯರಿಗೆ, ರೈತ ಬಂಧುಗಳಿಗೆ ನನ್ನ ಹೃದಯಪೂರ್ವಕವಾದಂತಹ ಧನ್ಯವಾದಗಳು ಮತ್ತು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ.